ಇದು Kannada ವಾಹಿನಿ.
ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ರೈತರ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನ ಬದಲಾಯಿಸುವ ಸಾಮರ್ಥ್ಯ ಪಾಮ್ ಮರಗಳಿಗೆ ಇವೆ. ಕರ್ನಾಟಕದ ಬಿಳಗಿ ಗ್ರಾಮದಲ್ಲಿ ಈ ಪಾಮ್ ಮರಗಳ ತೋಪು ನೋಡ್ತಾ ಇದ್ದೀರಾ. ಪಾಮ್ ಮರಗಳು ಉತ್ಪಾದಕ ಮರಗಳು. ಇದರಿಂದ ರೈತರಿಗೆ ಆರ್ಥಿಕ ಸಹಾಯ ಆಗುತ್ತದೆ. ಯಾವುದೇ ಸಸ್ಯಜನ್ಯ ಎಣ್ಣೆಗಿಂತ ಈ ಪಾಮ್ ಹಣ್ಣು ಪ್ರತಿ ಎಕರೆಗೆ ಹೆಚ್ಚು ಉತ್ಪಾದನೆ ಕೊಡುತ್ತದೆ. ಈ ಪಾಮ್ ಹಣ್ಣುಗಳು ಬೇರೆ ಸಸ್ಯಜನ್ಯ ಹಣ್ಣುಗಳಿಗಿಂತ ಹತ್ತು ಪಟ್ಟು ಹೆಚ್ಚು ಇಳುವರಿಯನ್ನು ಕೊಡುತ್ತದೆ. ಈ ಬೆಳೆದು ನಿಂತ ಪಾಮ್ ಮರಗಳು ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ವರ್ಷಕ್ಕೆ ಇಳುವರಿಯನ್ನು ಕೊಡುತ್ತದೆ ಮತ್ತು ಮೂವತ್ತು ವರ್ಷಗಳ ಕಾಲ ಬೆಳೆಯನ್ನು ಕೊಡುತ್ತಲೇ ಇರುತ್ತದೆ. ಇದರಿಂದ ಬೇರೆ ಬೆಳೆಗಿಂತ ಹತ್ತು ಪಟ್ಟು ಹೆಚ್ಚು ಸಂಪಾದನೆ ಮಾಡಬಹುದು. ಅಂತರ ಬೆಳೆ ಬೆಳೆದು ರೈತರು ತಮ್ಮ ಆದಾಯವನ್ನ ದುಪ್ಪಟ್ಟು ಮಾಡುತ್ತಿದ್ದಾರೆ. ಕರ್ನಾಟಕದ ಬೆಳಗಿ ಗ್ರಾಮದ ಬೀರಪ್ಪ ಅನ್ನೋ ರೈತ ಈ ಪಾಮ್ ಮರದ ಆರ್ಥಿಕ ನಿರೀಕ್ಷೆಯಿಂದ ಈ ಪಾಮ್ ಕೃಷಿ ಶುರು ಮಾಡಿದ್ದಾರೆ. ಬೀರಪ್ಪ ಅವರು ತಮ್ಮ ಗ್ರಾಮದಲ್ಲಿ ಪಾಮ್ ಕೃಷಿ ಬಗ್ಗೆ ತಮ್ಮ ಅನಿಸಿಕೆ ಹಂಚಿಕೊಂಡಾಗ ಯಾರೂ ಬೆಂಬಲ ಕೊಡಲಿಲ್ಲ. ಆದರೂ ಕೂಡ ಅವರು ತಮ್ಮ ಚಿಕ್ಕ ಭೂಮಿಯಲ್ಲಿ ಪಾಮ್ ಮೊಳಕೆ ಕೃಷಿ ಶುರು ಮಾಡಿದರು. ಒಂಬತ್ತು ಬೈ ಒಂಬತ್ತು ಬೈ ಒಂಬತ್ತು ಮೀಟರ್ ತ್ರಿಕೋಣ ಅಂತರದಲ್ಲಿ ಪಾಮ್ ಮೊಳಕೆ ಕೃಷಿಯನ್ನ ಅವರು ಕೃಷಿ ಇಲಾಖೆ ಸಹಾಯದ ಮೇಲೆ ಶುರು ಮಾಡಿದರು. ಈ ಜಾಗದ ಸುತ್ತಲೂ ಅವರು ಬೇಲಿ ಹಾಕಿದರು. ಮೂರು ನಾಲ್ಕು ವರ್ಷಗಳ ನಂತರ ಪಾಮ್ ಹಣ್ಣು ಬಿಡುವುದಕ್ಕೆ ಶುರು ಆದಾಗ ಬೀರಪ್ಪ ಅಲ್ಲದೆ ಹಳ್ಳಿ ಜನರಿಗೂ ಆಶ್ಚರ್ಯ ಆಯಿತು.
ಈ ಬೆಳೆ ನಾನೀಗ ಹದಿನೇಳು ವರ್ಷ ಆತು ಬೆಳೆಯಾಕತ್ತೀನಲ್ಲ, ಈ ಬೆಳೆ ಹಚ್ಚೋಕ್ಕಿಂತ ಪೂರ್ವದಲ್ಲಿ ಆಜು ಬಾಜು ರೈತರು ನನಗೆ ಇದೊಂದು ಸ್ವಲ್ಪ ಯಾಕೋ ನೀವು ಮುಳ್ಳಿನ ಗಿಡ ಹಚ್ಚಬೇಡ, ಇದು ಭಾಳ ನಿನಗೆ ಇದು ಆಕತಿ, ಲಾಭದಾಯಕ ಅನಿಸೋದಿಲ್ಲ ಅಂತ ತಿಳ್ಕೊಂಡು ಹೇಳಿದರು. ಆದರೂ ನನಗೆ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು ಬಂದು ನನಗೆ ಸಲಹೆದ ಮೇರೆಗೆ, ಇಲ್ಲ ನೀವು ಬೆಳೆದು ನೋಡ್ರಿ, ಇದು ಲಾಭ ಅಲ್ಲಿಕ ನಮ್ಮನ್ನು ಕೇಳ್ರಿ ಅಂತೇಳಿ ಚಾಲೆಂಜ್ ಮಾಡಿದ್ರು ಅವರು. ನಾನು ಅವ್ರು ಹೇಳಿದ ಪ್ರಕಾರ ಚಲೋ ಈ ಇಳುವರಿ ತೆಗಿಯೋಕೆ ಪ್ರಯತ್ನ ಮಾಡಿದ್ನಿ. ಮೂರು ವರ್ಷದಿಂದ ನನಗೆ ಬೆಳೆ ಸ್ಟಾರ್ಟ್ ಆತು ಕಟಾವು ಮಾಡೋಕೆ ಹಣ್ಣು. ಆದ್ರೆ ಇವತ್ತಿನ ತನಕ ನಾನು ಹದಿನೈದು ದಿವ್ಸಕ್ಕೊಮ್ಮೆ ಕಟಾವು ಮಾಡೋದು ನಿಲ್ಲಿಸಿಲ್ಲ. ಆದರೂ ನನಗೆ ಚಲೋ ಇಳುವರಿ ಬಂದೈತಿ. ನನಗೆ ಭಾಳ ಇದು ಕಬ್ಬಿನಕ್ಕಿಂತ ಲಾಭದಾಯಕ ಅನಿಸೈತೆ ಅನ್ನೋದ್ರಿಂದ ಇದು ಚಲೋ ಬೆಳೆ ಆಗೈತೆ ನನಗಿದು. ಇದು ನನ್ನ ನೋಡಿನೂ ಇನ್ನೂ ಸಾಕಷ್ಟು ಜನನೂ ಹಚ್ಚಾರ ಈಗ ರೈತರು ಆಜು ಬಾಜು ಎಲ್ಲ. ಈಗ ನನಗೆ ಬ್ಯಾಡ ಅಂದ್ರೆ ರೈತರು. ಹೀಗಾಗಿ ನನಗಿದು ಸ್ವಲ್ಪ ಇಳುವರಿ ಚಲೋ ಬರೋದ್ರಿಂದ ಯಾವ ಬೆಳೆಗೂ ಇದನ್ನು ನಾನು ಹೋಲಿಕೆ ಮಾಡಿದ್ರೆ ಚಲೋ ಭಾಳ ಅನಿಸೈತಿ ಇದು ತಾಳೆ ಬೆಳೆ. ಆದ್ರೆ ಇಲಾಖೆಯವರು ತ್ರೀ ಎಫ್ ಕಂಪ್ನಿಯವರು ಭಾಳ ಹದಿನೈದು ದಿವ್ಸಕ್ಕೊಮ್ಮೆ ಬಂದು ಬಂದು ನಮ್ಗೆ ಇದನ್ನು ಸಲಹೆ ಕೊಡ್ತಾರೆ. ನೀರು ಗೊಬ್ಬರದ್ದು ಭಾಳ ಚಂದ ಮೇಂಟೈನ್ ಮಾಡೋದ್ರಿಂದ ಇದು ನನಗೆ ಇಳುವರಿ ಚಲೋ ಅನಿಸೈತಿ, ಒಳ್ಳೆ ಲಾಭದಾಯಕ ಬೆಳೆ ಅನಿಸೈತಿ. ಹಿಂಗಾಗಿ ಎಲ್ಲ ರೈತರು ಇದನ್ನು ಬೆಳೆಯೋಕೆ ಏನು ಅಡ್ಡಿ ಇಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ಈ ತಾಳಿ ಬೆಳೆ ಬಗ್ಗೆ ನಾವು ನೋಡ್ಕೊತ ಬಂದಾಗ ಮಣ್ಣು ಭೂಮಿ ಕೆಡ್ತತೆ ಅಂತ ಹೇಳಿ ಎಲ್ಲ ರೈತರೊಳಗೆ ನಮಗೆ ಕೆಟ್ಟ ವಿಚಾರ ಇತ್ತು. ಆದ್ರೆ ಇಲ್ಲಿವರೆಗೆ ನಾವು ಹದಿನೇಳು ವರ್ಷದಿಂದ ನೋಡಾಕತ್ತೀವಲ್ಲ, ಈ ಭೂಮಿ ವರ್ಷ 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 ಫಲವತ್ತತೆ ಹೆಚ್ಚಾಕತಿ. ಅದು ಫಲವತ್ತತೆ ಹೆಚ್ಚಾದಂಗೆ ಗಿಡ ಗಿಡ ಗಿಡಗಳನ್ನು ನಮಗೆ ಚಲೋ ಇಳುವರಿ ಕೊಡಾಕತ್ಯಾವ. ಇದನ್ನು ಎಲ್ಲ ರೈತರು ಬೆಳ್ಯಾಕ ಅಡ್ಡಿ ಇಲ್ಲ. ಇದು ಭೂಮಿ ಕೆಡೋದಂತೂ ಯಾವಾಗೂ ಕೆಡಂಗಿಲ್ಲ ಇದಕ್ಕೆ. ಇಲ್ಲಿ ಎಲ್ಲಿ ಈಗ ನಾವು ಪ್ಲಾಟ್ನೊಳಗೆ ಅಡ್ಡಾಡ್ತೀವಲ್ಲ, ಬೆಡ್ನೊಳಗೆ ಅಡ್ಡಾಡ್ದಂಗೆ ಆಕತಿ. ಭೂಮಿ ಕೆಡ್ತತ್ ಅನ್ನೋದು ತಪ್ಪು. ರೈತರು ಅದನ್ನು ತಪ್ಪು ಅಂತ ತಿಳ್ಕೊಂಡು ಇದನ್ನು ಬೆಳ್ಯಾಕ ಅಡ್ಡಿ ಇಲ್ಲ.
National Mission on Edible Oils Oil Palm N M E O O P ಈ ಕಾರ್ಯಕ್ರಮದ ಅಡಿಯಲ್ಲಿ ರೈತರಿಗೆ ಆರ್ಥಿಕ ಹಾಗೂ ತಾಂತ್ರಿಕ ನೆರವನ್ನ ಕೊಡಲಾಗುತ್ತಿದೆ. ಪಾಮ್ ಮರ, ಅಂತರ ಬೆಳೆ, ಹನಿ ನೀರಾವರಿ, ಡೀಸೆಲ್, ವಿದ್ಯುತ್, ಸೌರ ಪಂಪ್ಸೆಟ್, ಕೊಳವೆ ಬಾವಿ, ಕೊಯ್ಲು ಉಪಕರಣಗಳು, ಹಳೆಯ ಮರಗಳನ್ನ ಮತ್ತೆ ನೆಡುವುದು, ಇದಕ್ಕೆಲ್ಲ ರೈತರಿಗೆ ಸಬ್ಸಿಡಿ ಅಂದರೆ ಸಹಾಯಧನ ಕೊಡಲಾಗುತ್ತಿದೆ. ಎರೆಹುಳ ಸಾಗಣೆ ಘಟಕ ಮತ್ತು ಅದರ ಯಂತ್ರೋಪಕರಣಗಳಿಗೆ ಆರ್ಥಿಕ ನೆರವು ನೀಡಲಾಗುತ್ತಿದೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ರೈತರಿಗೆ ಒಂದರಿಂದ ಐದು ಲಕ್ಷ ರೂಪಾಯಿಗಳು ಸಹಾಯಧನವನ್ನು ಕೊಡಲಾಗುತ್ತದೆ.
ಭಾರತ ಸರ್ಕಾರ ಎಣ್ಣೆ ತಾಳೆ ಸಸಿಗಳಿಗೆ ರೂಪಾಯಿ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದವರೆಗೆ ಪ್ರತಿ ಹೆಕ್ಟರ್ಗೆ ಸಹಾಯಧನ ನೀಡಲಾಗುತ್ತಿದೆ. ಅಂತರ ಬೆಳೆ ಹಾಗೂ ಬೆಳೆಯ ಕಟ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಪ್ರತಿ ಹೆಕ್ಟರ್ಗೆ ನಲವತ್ತೆರಡು ಸಾವಿರ ಸಹಾಯಧನವನ್ನು ನೀಡಲಾಗುತ್ತಿದೆ. ಜೊತೆಗೆ ಹನಿ ನೀರಾವರಿ ಅಳವಡಿಕೆಗೂ ಸಹ ಸಹಾಯಧನ ನೀಡಲಿ ನೀಡಲಾಗುತ್ತಿದೆ. ಒಟ್ಟು ಪ್ರತಿ ಹೆಕ್ಟರ್ಗೆ ಮೂವತ್ತು ಸಾವಿರ ಒಂದು ಸಹಾಯಧನ ನೀಡಲಾಗುತ್ತಿದೆ. ಜೊತೆಗೆ ಬೆಳೆ ಕಟಾವು ಯಂತ್ರ ಹಾಗೂ ಟ್ರ್ಯಾಕ್ಟರ್ ಟ್ರಾಲಿಗೂ ಸಹಿತ ಒಂದು ಸಹಾಯಧನ ನೀಡುವಂಥ ಒಂದು ಯೋಜನೆ ಈ ಒಂದು ತಾಳೆ ಬೆಳೆ ಯೋಜನೆಯಲ್ಲಿದೆ.
ಬೀರಪ್ಪ ಅವರು ಎನ್ಎಂಇಒ ಒಪಿ ಬೆಂಬಲದಿಂದ ಇನ್ನೂ ಹೆಚ್ಚಿನ ಭೂಮಿಯಲ್ಲಿ ಪಾಮ್ ಮರಗಳ ಬೆಳೆಸುವ ಆಲೋಚನೆ ಮಾಡಿದ್ದಾರೆ. ಪಾಮ್ ಕೃಷಿ ನಮ್ಮ ದೇಶದ ರೈತರಿಗೆ ಒಂದು ವರವಾಗಿದೆ. ರೈತರು ಆರ್ಥಿಕ ಸ್ವಾವಲಂಬನೆ ಮತ್ತು ಸಮೃದ್ಧಿಯನ್ನು ಪಾಮ್ ಕೃಷಿಗಾರಿಕೆಯಿಂದ ಪಡೆಯಬಹುದು.
ಕರ್ನಾಟಕದ ಪ್ರಪ್ರಥಮ ವಿಶ್ವವಿದ್ಯಾಲಯ ಅರವತ್ತನೇ ವರ್ಷದ ಸಂಭ್ರಮದಲ್ಲಿರುವ ದೇಶದ ಅತ್ಯಂತ ಪ್ರತಿಷ್ಠಿತ ಬೆಂಗಳೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯವು ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಜಿಕೆವಿಕೆ ಆವರಣದಲ್ಲಿ ಪ್ರತಿ ವರ್ಷದಂತೆ ಕೃಷಿ ಮೇಳಕ್ಕೆ ದಿನಗಣನೆ ಆರಂಭವಾಗಿದ್ದು, ಈ ಬಾರಿ ಹಲವು ವಿಶೇಷಗಳೊಂದಿಗೆ ರೈತರು ಮತ್ತು ರೈತರೇತರರನ್ನು ಸೆಳೆಯಲು ಭರದ ಸಿದ್ಧತೆಗಳು ನಡೆದಿವೆ. ಇದೇ ತಿಂಗಳು ಹದಿಮೂರರಿಂದ ಹದಿನಾರರವರೆಗೂ ಜಿಕೆವಿಕೆ ಆವರಣದಲ್ಲಿ ಮೇಳ ನಡೆಯಲಿದೆ. ನಾಲ್ಕು ದಿನಗಳ ಕೃಷಿ ಮೇಳದ ಬಗ್ಗೆ ಮೊನ್ನೆ ಬೆಂಗಳೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎಸ್ ವಿ ಸುರೇಶ್, ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ವೈ ಎನ್ ಶಿವಲಿಂಗಯ್ಯ ಮತ್ತು ಸಹ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಕೆ ಪಿ ರಘುಪ್ರಸಾದ್ ಅವರು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು.
ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೆ, ಅಂದರೆ ನಾಲ್ಕು ದಿನಗಳ ಕಾಲ ಕೃಷಿ ಮೇಳ ಇಪ್ಪತ್ತು ಇಪ್ಪತ್ತೈದನ್ನು ಆರಂಭಿಸ್ತಾ ಇದೆ. ಈ ಕೃಷಿ ಮೇಳ ಇಪ್ಪತ್ತು ಇಪ್ಪತ್ತೈದನ್ನು ಯಾವ ರೀತಿ ನಾವು ಪೂರ್ವ ತಯಾರಿ ಮಾಡ್ಕೊಂಡಿದ್ದೀವಿ ಮತ್ತು ಯಾವ ರೀತಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಇದ್ದೀವಿ ನಾಲ್ಕು ದಿನಗಳ ಕಾಲ ಅನ್ನೋದ್ರ ಬಗ್ಗೆ ಈ ದಿನ ಮಾಧ್ಯಮದವರಿಗೆ ಮಾಹಿತಿಯನ್ನು ಒದಗಿಸಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈಗಾಗಲೇ ತಮಗೆ ಗೊತ್ತಿದೆ, ಕೃಷಿ ವಿಶ್ವವಿದ್ಯಾನಿಲಯದ ಕೃಷಿ ಮೇಳ ಅಂದರೆ ಒಂದು ರೈತರ ಜಾತ್ರೆ. ಈ ಅದರಲ್ಲಿ ಮಾಹಿತಿಗಳು ಮತ್ತು ತಂತ್ರಜ್ಞಾನಗಳನ್ನು ಯಥೇಚ್ಛವಾಗಿ ರೈತರಿಗೆ ಬೇಕಾಗುವಂಥ ಮಟ್ಟದಲ್ಲಿ ತಲುಪಿಸ್ತಾ ಇರುವಂಥ ಒಂದು ವೇದಿಕೆಯಾಗಿ ಇದು ಮಾರ್ಪಟ್ಟಿದೆ. ಕಳೆದ ಬಾರಿ ಎಲ್ಲ ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ಸುಮಾರು ಮೂವತ್ತ್ನಾಲ್ಕು ಲಕ್ಷ ಜನ ನಾಲ್ಕು ದಿನಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದೊಂದು ಅಭೂತಪೂರ್ವ ಯಶಸ್ಸು ಮತ್ತು ಹೆಚ್ಚಿನ ಜನ ಈ ಕೃಷಿ ಮೇಳದಲ್ಲಿ ಆಸಕ್ತಿಯನ್ನು ಬೆಳೆಸ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ನಿದರ್ಶನ. ಇದ್ರ ಜೊತೆಗೆ ಈ ಬಾರಿ ಈಗಾಗಲೇ ನಮ್ಮ ವಿಸ್ತರಣಾ ನಿರ್ದೇಶಕರು ಹೇಳ್ದಂಗೆ ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯವನ್ನು ಇಟ್ಟುಕೊಂಡು ಅದಕ್ಕೆ ಹೆಚ್ಚು ಒತ್ತು ಕೊಟ್ಟನ್ನು ಒತ್ತು ಕೊಟ್ಟು ಕೃಷಿ ಮೇಳವನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಕೃಷಿ ಮೇಳದ ಘೋಷವಾಕ್ಯ ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ, ಬೆಳೆ ಮತ್ತು ಜಲ ಅಂತ. ಈಗಾಗಲೇ ತಮಗೆ ಗೊತ್ತಿದೆ, ಇವತ್ತಿನ ದಿನ ವಿಕಸಿತ ಭಾರತ ಆಗಬೇಕು ಅಂದರೆ ಕೃಷಿ ಸಮೃದ್ಧವಾಗಬೇಕು. ಆದರೆ ಕೃಷಿ ಸಮೃದ್ಧವಾಗುವಂಥ ನಿಟ್ಟಿನಲ್ಲಿ ನಾವು ಬೇರೆ ಏನನ್ನು ಕಳ್ಕೊಳ್ತಾ ಇದ್ದೀವಿ ಅದನ್ನು ಉಳಿಸಿ ಸಂರಕ್ಷಿಸಿ ಬೆಳೆಸ್ಕೊಂಡು ಹೋಗಬೇಕು ಮುಂದಿನ ಜನಾಂಗಕ್ಕೆ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ವಿಕಸಿತ ಭಾರತವನ್ನು ನೆಲ, ಜಲ ಮತ್ತು ಬೆಳೆ ಎಂಬ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಕಾಪಾಡ್ಕೋಬೇಕು, ಅದನ್ನು ಸಂರಕ್ಷಿಸ್ಕೋಬೇಕು. ಮುಂದಿನ ಜನಾಂಗಕ್ಕೂ ನಾವು ಬಿಟ್ಟುಕೊಡುವಂಥ ಪರಿಸ್ಥಿತಿಗೆ ಬಂದಾಗ ಮಾತ್ರ ಕೃಷಿ ಸಮೃದ್ಧವಾಗುತ್ತೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಕೃಷಿ ಮೇಳದಲ್ಲಿ ಯಾವ ರೀತಿ ನಾವು ಪ್ರದರ್ಶಿಸ್ತೀವಿ ಅನ್ನೋದು ಒಂದು ಮುಖ್ಯವಾದಂಥ ಅಂಶ. ಈಗ ನೆಲ ತನ್ನ ಫಲವತ್ತತೆಯನ್ನು ಕಳ್ಕೊಳ್ತಾ ಇದೆ, ಭೂಮಿ ನೀರು ಕಲುಷಿತ ಆಗ್ತಾ ಇದೆ, ಮತ್ತು ಬೆಳೆ ಕೊಡ್ತಾ ಇರುವಂಥದ್ರಲ್ಲಿ ಇಳುವರಿಗೆ ನಾವು ಗಮನ ಕೊಟ್ಟಿದ್ದೀವಿ, ಅದರ ಗುಣಮಟ್ಟಕ್ಕೆ ಪೋಷಕಾಂಶಗಳಿಗೆ ನಾವು ಗಮನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಸಮತೋಲನ ಕೃಷಿಯನ್ನು ಮಾಡಬೇಕು, ಸಮತೋಲನ ಪೋಷಕಾಂಶಗಳನ್ನು ಒದಗಿಸಬೇಕು. ಅಂದರೆ ಎರಡು ರಾಸಾಯನಿಕ ಜೊತೆಗೆ ಈ ಸಾವಯವ ಗೊಬ್ಬರಗಳನ್ನು ಸಮತೋಲನ ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದು. ಆದರೆ ಈಗ ಹೆಚ್ಚು ಒತ್ತನ್ನು ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿಗೂ ನಾವು ಈಗ ಕೊಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಕೃಷಿ ಮೇಳದಲ್ಲಿ ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಉಳಿಸ್ಕೊಳ್ಳೋ ಅಂಥ ಕೆಲಸವನ್ನು, ಸಂರಕ್ಷಿಸ್ಕೊಳ್ಳೋ ಅಂಥ ಕೆಲಸವನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಈ ಕೃಷಿ ಮೇಳದಲ್ಲಿ ನಾವು ತೋರಿಸ್ಕೊಡ್ತಾ ಇದ್ದೀವಿ ರೈತರಿಗೆ. ಈ ಬಾರಿ ಕೃಷಿ ಮೇಳ ಸುಮಾರು ಏಳ್ನೂರ ಐವತ್ತು ಮಳಿಗೆಗಳನ್ನು ಒಳಗೊಂಡಿರುವಂಥ ಬೃಹತ್ ಕೃಷಿ ಮೇಳ ಆಗಿರುತ್ತೆ. ಈ ಏಳ್ನೂರ ಐವತ್ತು ಮಳಿಗೆಗಳಲ್ಲಿ ಹಲವಾರು ವಿಭಾಗಗಳನ್ನು ನಾವು ತೆರೆದಿದ್ದೀವಿ. ಮೊದಲನೇದಾಗಿ ಕೃಷಿ ವಿಶ್ವವಿದ್ಯಾನಿಲಯ ಹೊರತಂದಿರುವಂಥ ತಂತ್ರಜ್ಞಾನಗಳನ್ನು, ತಾಂತ್ರಿಕತೆಗಳನ್ನು ನಾವು ಜನಗಳಿಗೆ ಪ್ರದರ್ಶಿಸಬೇಕು ಮತ್ತು ಅಲ್ಲಿಂದ ಆ ಮಾಹಿತಿಯನ್ನು ಅವರಿಗೆ ತಲುಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದೇ ಒಂದು ಸಪ್ರೇಟು ಒಂದು ವಿಭಾಗವನ್ನು ನಾವು ತೆರೆದಿರ್ತೀವಿ. ಅದ್ರ ಜೊತೆಗೆ ಈಗ ಏನಾಗಿದೆ, ಈ ಹಲವಾರು ಕೃಷಿ ಪರಿಕರಗಳನ್ನು ಮಾರಾಟಗಾರರು ಬರ್ತಾರೆ. ಅವರು ಹಲವಾರು ಪರಿಕರಗಳನ್ನು, ಹೊಸ ಹೊಸ ಪರಿಕರಗಳನ್ನು ರೈತರಿಗೆ ಮತ್ತು ಈ ಕೃಷಿಗೋಸ್ಕರ ಬಿಡುಗಡೆ ಮಾಡಿರ್ತಾರೆ. ಹಾಗಾಗಿ ಈ ಪರಿಕರಗಳ ಮಾರಾಟಗಾರರು ಮತ್ತು ಕಂಪನಿಗಳು ಸಹ ಇದರಲ್ಲಿ ಬರ್ತಾ ಇದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಅವ್ರದ್ದೇ ಒಂದು ಸಪರೇಟ್ ಒಂದು ವಿಭಾಗವನ್ನು ಮಾಡಲಾಗಿದೆ. ಜೊತೆಗೆ ಈ ಕೃಷಿ ಮೇಳದಂಥ ಬೃಹತ್ ಕಾರ್ಯವನ್ನು ನಾವು ಕೃಷಿ ವಿಶ್ವವಿದ್ಯಾನಿಲಯ ಒಂದೇ ಆಯೋಜಿಸೋದಕ್ಕೆ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಏನಾಗುತ್ತೆ, ಕರ್ನಾಟಕ ಸರ್ಕಾರದ ವಿವಿಧ ಅಭಿವೃದ್ಧಿ ಇಲಾಖೆಗಳು ಅಂದರೆ ಕೃಷಿ ಇಲಾಖೆ, ಪಶುಸಂಗೋಪನಾ ಇಲಾಖೆ, ಅರಣ್ಯ ಇಲಾಖೆ, ಮತ್ತು ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ, ಇದೆಲ್ಲ ಈ ಎಲ್ಲ ವಿಭಾಗಗಳನ್ನು ಮತ್ತು ಅಭಿವೃದ್ಧಿ ಇಲಾಖೆಗಳನ್ನು ಜೊತೆಗೂಡಿಸ್ಕೊಂಡು ಆಚರಿಸ್ತಾ ಇರುವಂಥ ಈ ಕಾರ್ಯಕ್ರಮ. ಆದ್ದರಿಂದ ಕರ್ನಾಟಕ ಸರ್ಕಾರ ಈಗಾಗಲೇ ಹೊರತಂದಿರುವಂಥ ಹಲವಾರು ಜನೋಪಯೋಗಿ ಕಾರ್ಯಕ್ರಮಗಳ ಬಗ್ಗೆ ಆಯಾ ಇಲಾಖೆಗಳು ತಮ್ಮ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ಇಲ್ಲಿ ಪ್ರದರ್ಶಿಸ್ತಾ ಇದ್ದಾರೆ ಮತ್ತು ರೈತರಿಗೆ ಮಾಹಿತಿಯನ್ನು ಕೊಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ನಿಮಗೆಲ್ಲ ಗೊತ್ತಿದೆ, ಈಗೀಗ ಕೃಷಿ ಕೃಷಿ ಕೂಲಿ ಕಾರ್ಮಿಕರ ಲಭ್ಯತೆ ಕಡಿಮೆ ಆಗ್ತಾ ಇದೆ. ಇವತ್ತು ಜನಗಳು ಹಳ್ಳಿಗಳಿಂದ ನಗರಗಳತ್ತ ವಲಸೆ ಬರ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಕೂಲಿ ಕಾರ್ಮಿಕರ ಲಭ್ಯತೆ ಕಡಿಮೆ ಆಗುತ್ತೆ. ಹಾಗಾಗಿ ಕೃಷಿ ಇನ್ನು ಮುಂದಿನ ದಿನಗಳಲ್ಲಿ ಕೃಷಿ ಯಾಂತ್ರೀಕರಣ ಆಗಬೇಕು, ಯಂತ್ರೋಪಕರಣಗಳ ಬಳಕೆ ಜಾಸ್ತಿ ಆಗಬೇಕು ಅಂತ ನಿಟ್ಟಿನಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಸಣ್ಣ, ಅತಿ ಸಣ್ಣ ಮತ್ತು ದೊಡ್ಡ ರೈತರಿಗೆ ಅನುಕೂಲವಾಗುವಂಥ ಹಲವಾರು ಕೃಷಿ ಯಂತ್ರೋಪಕರಣಗಳನ್ನು ನಾವು ಪ್ರದರ್ಶನಕ್ಕೆ ಮತ್ತು ಸ್ಥಳದಲ್ಲೇ ಮಾರಾಟ ಮಾಡುವಂಥ ವ್ಯವಸ್ಥೆಯನ್ನು ಸಹ ಕಲ್ಪಿಸ್ಕೊಟ್ಟಿದ್ದೀವಿ. ಹಲವಾರು ಈ ಯಂತ್ರೋಪಕರಣಗಳ ಕಂಪನಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಅವರುಗಳು ಅಲ್ಲಿ ಮಾರಾಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಇದರ ಲಾಭವನ್ನು ಸಹ ಅಲ್ಲಿ ಪಡಿಬೋದು. ಇದ್ರ ಜೊತೆಗೆ ನಿಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಕೃಷಿ ಅಂದರೆ ಬರೀ ಬೆಳೆ ಬೆಳೆಯೋದೊಂದೇ ಅಲ್ಲ, ಇದನ್ನು ಸಮಗ್ರ ಕೃಷಿ ಪದ್ಧತಿಗಳಿಗೆ ನಾವು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ರೈತರ ಆದಾಯ ಜಾಸ್ತಿ ಆಗಬೇಕು ಅಂದರೆ ಸಮಗ್ರ ಕೃಷಿ ಪದ್ಧತಿಯನ್ನು ಅವರು ಕಡ್ಡಾಯವಾಗಿ ಪಾಲಿಸಲೇಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಈ ಹೈನುಗಾರಿಕೆ ಬಗ್ಗೆ, ಪಶುಸಂಗೋಪನೆ ಬಗ್ಗೆ ಒಂದು ಸಪ್ರೇಟ್ ಒಂದು ಎನ್ಕ್ಲೇವನ್ನು ನಾವು ಕ್ರಿಯೇಟ್ ಮಾಡಿದ್ದೀವಿ. ಈ ಪಶುಸಂಗೋಪನೆ ಅಂತಿದ್ದಂಗೆ ಇದರಲ್ಲಿ ನಮಗೇನು ಹೈನುಗಾರಿಕೆ ಬರುತ್ತೆ, ಪ್ಲಸ್ ಜೊತೆಗೆ ಮೀನುಗಾರಿಕೆನೂ ಅದರಲ್ಲಿ ಸೇರೋಗುತ್ತೆ. ಈ ಹೈನುಗಾರಿಕೆ ಮತ್ತು ಮೀನುಗಾರಿಕೆದು ಒಂದು ಸಪ್ರೇಟ್ ವಿಭಾಗವನ್ನು ಮಾಡೋದ್ರಿಂದ ಅದರಲ್ಲಿ ವಿವಿಧ ತಳಿಗಳನ್ನು ನಾವು ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ಇದರಲ್ಲಿ ಏನು ನಾಟಿ ಹಸುಗಳಿಂದ ಹಿಡಿದು, ನಾಟಿ ತಳಿಗಳಿಂದ ಹಿಡಿದು ಮತ್ತೆ ಹೆಚ್ಚು ಇಳುವರಿ ಕೊಡುವಂಥ ಹಸುಗಳವರೆಗೂ ನಾವು ಅಲ್ಲಿ ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಪ್ರಮುಖವಾದಂಥ ಆಕರ್ಷಣೆ ಅಂದರೆ ಈ ಸಲ ನಾಟಿ ತಳಿಗಳ ಕರುಗಳ ಒಂದು ಮೇಳವನ್ನು ಸಹ ಮಾಡ್ತಾ ಇದ್ದೀವಿ. ಆ ಕರುಗಳನ್ನು ಒಂದು ಇಪ್ಪತ್ತೈದರಿಂದ ಮೂವತ್ತು ಕರುಗಳ ಪ್ರದರ್ಶನವನ್ನು ಸಹ ಈ ಸಂದರ್ಭದಲ್ಲಿ ನಾವು ಏರ್ಪಡಿಸ್ತಾ ಇದ್ದೀವಿ. ಜೊತೆಗೆ ಈಗಾಗಲೇ ಈ ಪುಸ್ತಕಗಳ ಮಾರಾಟಗಾರರು, ಕೃಷಿಗೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು ಮಾರಾಟಗಾರರದ್ದು ಸಹ ಒಂದು ಸಪ್ರೇಟ್ ಜಾಗವನ್ನು ನಾವು ಕ್ರಿಯೇಟ್ ಮಾಡಿಕೊಟ್ಟಿದ್ದೀವಿ. ಅವರು ಆ ಜಾಗದಲ್ಲಿ ತಮ್ಮ ಕೃಷಿ ಮತ್ತು ಕೃಷಿ ಸಂಬಂಧಿತ ಲೇಖನಗಳನ್ನು, ಪ್ರಕಟಣೆಗಳನ್ನು ಅಲ್ಲಿ ಹೊರತಂದು ಅದನ್ನು ತೋರಿಸ್ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದ್ರ ಜೊತೆಗೆ ಈ ಬಾರಿ ಕೃಷಿ ಮೇಳದಲ್ಲಿ ಮೂರು ವಿಶೇಷ ವಿಭಾಗಗಳನ್ನು ನಾವು ತೆರೀತಾ ಇದ್ದೀವಿ. ಒಂದೇನು ಅಂದರೆ ಈ ಇನ್ಸೆಕ್ಟ್ ವರ್ಲ್ಡ್ ಅಂತ ಮಾಡ್ತಾ ಇದ್ದೀವಿ, ಕೀಟ ಪ್ರಪಂಚ ಅಂತ ಮಾಡ್ತಾ ಇದ್ದೀವಿ. ಈ ಕೀಟ ಪ್ರಪಂಚ ಅಂತಿದ್ದಂಗೆ ಕೃಷಿನಲ್ಲಿ ಅದೊಂದು ಅವಿಭಾಜ್ಯ ಅಂಗ. ಈ ಕೃಷಿ ಬೆಳೆಗಳನ್ನು ನಾಶ ಮಾಡುವಂಥ ಕೀಟಗಳು ಇದೆ. ಆದರೆ ಈ ಕೀಟಗಳನ್ನು ಸಾಕಿ ಅದರಿಂದ ಉಪಯೋಗ ಪಡ್ಕೊಳ್ಳುವಂಥ ಉಪಕಾರಿ ಕೀಟಗಳು ನಮ್ಮಲ್ಲಿದೆ. ಬಟ್ ಸಾಕಷ್ಟು ಜನಕ್ಕೆ ಈ ಹಾನಿಕಾರಕ ಕೀಟಗಳಿಂದ ಏನೇನು ಬೆಳೆಗಳಿಗೆ ದುಷ್ಪರಿಣಾಮ ಆಗುತ್ತೆ, ಆ ಕೀಟಗಳನ್ನು ಯಾವ ರೀತಿ ನಿಯಂತ್ರಣ ಮಾಡಬೇಕು ಅನ್ನೋದ್ರ ಬಗ್ಗೆನೂ, ಆ ಕೀಟಗಳ ಜೊತೆ ಜೊತೆಗೆ ಅದರ ನಿಯಂತ್ರಣ ಕ್ರಮಗಳ ಬಗ್ಗೆನೂ ಮಾಹಿತಿ ಕೊಡುವಂಥ ಕೆಲಸವನ್ನು ಆ ಒಂದು ವಿಭಾಗದಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಇದ್ರ ಜೊತೆಗೆ ರೇಷ್ಮೆ ಕೃಷಿ ಬಗ್ಗೆನೂ ಅದರಲ್ಲಿ ಆ ಕೀಟ ಪ್ರಪಂಚದಲ್ಲಿ ತೋರಿಸ್ತಾ ಇದ್ದೀವಿ. ಅಂದರೆ ಆ ರೇಷ್ಮೆ ಎಷ್ಟು ಉಪಕಾರಿ ಕೀಟ ಅದು, ಅದರಿಂದ ನಾವು ಎಷ್ಟು ಉಪಯೋಗವನ್ನು ಪಡಿತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ಆ ರೀತಿಯಾದಂಥ ಒಂದು ಕೀಟಗಳ ಅಪಾಯಕಾರಿ ಕೀಟಗಳು ಮತ್ತು ಉಪಕಾರಿ ಕೀಟಗಳ ಬಗ್ಗೆ ಎಲ್ಲ ಆ ಸ್ಪೆಸಿಮನ್ಗಳನ್ನು ಅಲ್ಲೇ ಪ್ರದರ್ಶನಕ್ಕೆ ಇಟ್ಟು ಜನಗಳಿಗೆ ಅದ್ರ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ಮತ್ಸ್ಯ ಮೇಳ ಅಂತ ಏನು ಹೇಳ್ತಾ ಇದ್ದೀವಿ, ಈಗ ನಿಮಗೆಲ್ಲ ಗೊತ್ತಿದೆ, ಮತ್ಸ್ಯ ಅಂತಿದ್ದಂಗೆ ಮೀನುಗಾರಿಕೆ ಅಂತಿದ್ದಂಗೆ ನಮಗೆಲ್ಲ ಜ್ಞಾಪಕಕ್ಕೆ ಬರೋದು ಅಥವಾ ನಮ್ಮ ಕಣ್ಮುಂದೆ ಬರೋದು ಕರಾವಳಿ ಪ್ರದೇಶದಲ್ಲಿ ನಡೆಯುವಂಥ ಮೀನುಗಾರಿಕೆ. ಆದರೆ ಇವತ್ತು ಆ ಸಮುದ್ರದಲ್ಲಿ ನಡೆಯೋ ಮೀನುಗಾರಿಕೆಯ ಜೊತೆ ಜೊತೆಗೆ ಒಳನಾಡು ಮೀನುಗಾರಿಕೆಯನ್ನು ಭಾಳ ಹೆಚ್ಚು ನಾವು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಸಾಕಷ್ಟು ಅವಕಾಶಗಳು ಪ್ರತಿಯೊಬ್ಬ ರೈತನಿಗೂ ಇದೆ. ಅಂದರೆ ಈಗ ನಿಮಗೆ ಗೊತ್ತಿದೆ, ಎಲ್ಲರ ಹೊಲ ತೋಟಗಳಲ್ಲಿ ಇವತ್ತು ಕೃಷಿ ಹೊಂಡಗಳನ್ನು ಮಾಡ್ಕೊಂಡಿದ್ದಾರೆ. ಅದು ಬರೀ ನೀರು ನೀರು ಶೇಖರಣಾ ತೊಟ್ಟಿಗಳಾಗೇ ಇರಬಾರ್ದು, ಅದರಲ್ಲೂ ಸಹ ಮೀನುಗಾರಿಕೆಯನ್ನು ನಾವು ಮಾಡಿ ಅದನ್ನು ಒಂದು ಉಪಕಸಬಾಗಿ ರೈತರಿಗೆ ಆದಾಯದ ಮೂಲವನ್ನು ಕಲ್ಪಿಸ್ಕೊಡ್ಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಆ ಒಳನಾಡು ಮೀನುಗಾರಿಕೆಗೂ ಸಹ ನಾವು ಒತ್ತು ಕೊಟ್ಟು, ಆಮೇಲೆ ಇವತ್ತಿನ ದಿನ ನಗರ ಪ್ರದೇಶಗಳಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಾ, ಅಲಂಕಾರಿಕ ಮೀನುಗಳು ಒಂದು ದೊಡ್ಡ ಉದ್ಯಮವಾಗಿ ಬೃಹತ್ ಪ್ರಮಾಣದಲ್ಲಿ ಬೆಳೀತಾ ಇದೆ. ಹಾಗಾಗಿ ಈ ಇದರಲ್ಲಿ ಅಲಂಕಾರಿಕ ಮೀನುಗಳು, ವಿವಿಧ ಅಲಂಕಾರಿಕ ಮೀನುಗಳನ್ನು ಸಹ ನಾವು ಪ್ರದರ್ಶನಕ್ಕಿಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೆ ಮನೆಗಳಲ್ಲಿ ಯಾರಾದರೂ ಇದನ್ನು ನಾವು ಮಾಡ್ಕೋಬೇಕು, ಅಕ್ವೇರಿಯಂ ಇಟ್ಕೋಬೇಕು ಅನ್ನುವಂಥವ್ರಿಗೆ ಸಹ ಅಲ್ಲಿ ಬೇಕಾದಂಥ ಪರಿಕರಗಳ ಜೊತೆಗೆ ಅಲಂಕಾರಿಕ ಮೀನುಗಳನ್ನು ಮಾರಾಟ ಮಾಡುವಂಥ ವ್ಯವಸ್ಥೆಯನ್ನು ಕೊಟ್ಟಿದ್ದೀವಿ. ಇದೆಲ್ಲದರ ಜೊತೆಗೆ ನಾವು ಮಾತಾಡ್ತಾ ಇರುವಂಥ ಮುಖ್ಯವಾದಂಥ ಉದ್ದೇಶ ಸಮಗ್ರ ಬೇಸಾಯ ಪದ್ಧತಿಗಳು ಅಂತ. ಮೀನುಗಾರಿಕೆ ಆಯಿತು, ಮತ್ತು ಈ ಕೀಟಗಳಿಂದನೂ ನಾವು ಪಡೆಯುವಂಥ ಅನುಕೂಲಗಳ ಬಗ್ಗೆ ಆಯಿತು. ಆದರೆ ಇವತ್ತಿನ ದಿನ ಹೆಚ್ಚು ಪ್ರಚಲಿತವಾಗಿ ಜನಗಳ ಮನಸ್ಸಿಗೆ ಬರ್ತಾ ಇರೋದು ಅಂದರೆ ನಿಮಗೆಲ್ಲ ಗೊತ್ತಿದೆ, ಈ ನಗರ ಪ್ರದೇಶದ ಒತ್ತಡಗಳಿಂದ ದೂರ ಆಗಿ ಒಂದೆರಡು ದಿನಗಳ ಕಾಲ ರಜಾ ದಿನಗಳಲ್ಲಿ ಕಾಲ ಕಳಿಬೇಕು ಅಂತ ಹೊರಗಡೆ ಹೋಗ್ತಾ ಇದ್ದಾರೆ ಜನಗಳು. ಇದನ್ನು ಯಾಕೆ ನಮ್ಮ ರೈತ ಬಾಂಧವರು ತಮ್ಮ ಆದಾಯದ ಮೂಲವಾಗಿ ಪರಿವರ್ತನೆ ಮಾಡ್ಕೋಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಬಾರಿ ನಾವು ಕೃಷಿ ಪ್ರವಾಸೋದ್ಯಮ ಅನ್ನುವಂಥ ಕಲ್ಪನೆಯನ್ನು ಸಹ ಇವತ್ತು ಕೊಟ್ಟಿದ್ದೀವಿ. ಅಂದರೆ ಈ ಕೃಷಿ ಪ್ರವಾಸೋದ್ಯಮವನ್ನು ಮಾಡಲಿಕ್ಕೆ ಯಾವ ರೀತಿ ಮಾದರಿಯನ್ನು ರೈತ ಅನುಸರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾವೀಗಾಗಲೇ ಒಂದು ಮಾದರಿಯನ್ನೇ ತಯಾರು ಮಾಡಿದ್ದೀವಿ. ಅದರಲ್ಲಿ ಒಂದು ತೋಟ ಅಂದರೆ ಆ ತೋಟದಲ್ಲಿ ಪ್ರವಾಸೋದ್ಯಮಕ್ಕೆ ಬೇಕಾಗುವಂಥ ಅತ್ಯವಶ್ಯಕ ಘಟಕಗಳನ್ನು ಯಾವ ರೀತಿ ತಯಾರು ಮಾಡಬೇಕು, ಅದನ್ನು ಯಾವ ರೀತಿ ಜನಗಳಿಗೆ ಈಗ ಇಲ್ಲಿಂದ ಹೋದಂಥ ನಗರವಾಸಿಗಳಿಗೆ ಆ ಕೃಷಿಯ ಅನುಭವವನ್ನು ಯಾವ ರೀತಿ ಅವ್ರಿಗೆ ಕೊಡಬೇಕು, ಆ ಮಕ್ಕಳಿಗೂ ಸಹ ಕೃಷಿಯಲ್ಲಿ ಹೆಚ್ಚಿನ ಉತ್ತೇಜನ ಸಿಗೋ ರೀತಿ ಯಾವ ರೀತಿ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡೋಕ್ಕೆ ನಿಟ್ಟಿನಲ್ಲಿ ಈ ಕಾರ್ಯವನ್ನು ಮಾಡುವಂಥದ್ದು ಕೃಷಿ ಪ್ರವಾಸೋದ್ಯಮ. ಅದನ್ನು ಸಹ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಅದನ್ನು ಸುಮಾರು ಒಂದು ವಿಶಾಲ ವಿಶಾಲವಾದಂಥ ಪ್ರದೇಶದಲ್ಲಿ ಅಲ್ಲಿ ಪಾರಂಪರಿಕ ಕೃಷಿಯಿಂದ ಹಿಡಿದು, ಅಂದರೆ ಹಿಂದೆ ನಡೀತಾ ಇದ್ದಂಥ ಕೃಷಿ ಪದ್ಧತಿಗಳಲ್ಲಿ ನಾವು ಬಳಸ್ತಾ ಇದ್ದಂಥ ಕೃಷಿ ಪರಿಕರಗಳು, ಮುಂಚೆ ಬೀಸೋ ಕಲ್ಲಿರ್ತಾ ಇತ್ತು, ಮಜ್ಜಿಗೆ ಕಡಿಯುವಂಥದ್ದು ಇರ್ತಿತ್ತು, ಈ ರೀತಿಯಾದಂಥ ಎಲ್ಲ ಜನಗಳು ಯಾರು ಕೃಷಿ ಮೇಳಕ್ಕೆ ಬರ್ತಾರೆ ಅವ್ರಿಗೆ ಇದನ್ನು ಅನುಭವಗಳನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಸಹ ಈ ಕೃಷಿ ಪ್ರವಾಸೋದ್ಯಮದಲ್ಲಿ ಮಾಡಿದ್ದೀವಿ. ಏನು ಪಾರಂಪರಿಕ ಕೃಷಿಯಿಂದ ಇವತ್ತಿನ ಪ್ರಸ್ತುತ ವೈಜ್ಞಾನಿಕ ಕೃಷಿವರೆಗೂ ಬಳಸುವಂಥ ಎಲ್ಲ ಪದಾರ್ಥಗಳನ್ನು ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತೀವಿ, ಅದನ್ನು ಅವ್ರು ನೋಡ್ಬೋದು.
ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ವೈ ಎನ್ ಶಿವಲಿಂಗಯ್ಯ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿಯೂ ರೈತ ಚರ್ಚಾಗೋಷ್ಠಿ ನಡೆಯಲಿದೆ. ಕೃಷಿ ಮೇಳಕ್ಕೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೈತರು, ರೈತ ಮಹಿಳೆಯರು, ಯುವ ರೈತರು, ಕೃಷಿಯಲ್ಲಿ ಆಸಕ್ತಿಯುಳ್ಳವರು, ವಿದ್ಯಾರ್ಥಿಗಳು ಆಗಮಿಸುವ ನಿರೀಕ್ಷೆ ಇದ್ದು, ಅದಕ್ಕಾಗಿ ಸಿದ್ಧತೆಗಳು ನಡೆದಿವೆ ಎಂದರು.
ನಾವು ಪ್ರಸ್ತುತ ಅರವತ್ತನೇ ವರ್ಷದ ಸಂಭ್ರಮಾಚರಣೆಯಲ್ಲಿರುವಂಥ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಈ ವರ್ಷ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದನ್ನು ನವೆಂಬರ್ ಹದಿಮೂರರಿಂದ ನವೆಂಬರ್ ಹದಿನಾರರವರೆಗೆ ಆಚರಿಸ್ತಾ ಇದ್ದು, ಈ ಕೃಷಿ ಮೇಳದ ಘೋಷವಾಕ್ಯ ಸಮೃದ್ಧ ಕೃಷಿಯಿಂದ ವಿಕಸಿತ ಭಾರತ ಅಂತ. ಅದರಲ್ಲಿ ನೆಲ, ಜಲ ಮತ್ತು ಬೆಳೆ ನಿರ್ವಹಣೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ತಂತ್ರಜ್ಞಾನಗಳು ಈ ವರ್ಷ ಬಿಡುಗಡೆಯಾಗಿರೋಂಥ ತಳಿಗಳ ಪ್ರಾತ್ಯಕ್ಷಿಕೆ ಇರುತ್ತೆ, ಜೊತೆಗೆ ಮಳಿಗೆಗಳು ಇರ್ತವೆ. ವಸ್ತು ಪ್ರದರ್ಶನ ಮಳಿಗೆಗಳನ್ನು ನಾವು ಆಯೋಜಿಸಿದ್ದೇವೆ. ಈ ಮಳಿಗೆಯಲ್ಲಿ ಸುಮಾರು ಏಳುನೂರಕ್ಕೂ ಅಧಿಕ ಮಳಿಗೆಗಳು ಇರ್ತವೆ. ಆ ಮಳಿಗೆಗಳಲ್ಲಿ ಕೃಷಿ ಪರಿಕರಗಳ ಬಗ್ಗೆ ಆಗ್ಬೋದು, ಮತ್ತು ಸರ್ಕಾರ, ಸರ್ಕಾರೇತರ ಸಂಸ್ಥೆಗಳು ವಸ್ತು ಪ್ರದರ್ಶನ ಮಳಿಗೆಗಳು ಇರ್ತವೆ, ಮತ್ತು ರೈತರು ಸ್ವಸಹಾಯ ಸಂಘಗಳ ಮಳಿಗೆಗಳು ಇರ್ತವೆ, ನರ್ಸರಿ ಮಳಿಗೆಗಳಿರ್ತವೆ. ಇದೇ ಪ್ರಥಮ ಬಾರಿಗೆ ನಾವು ಕೃಷಿ ಪ್ರವಾಸೋದ್ಯಮ ಬಗ್ಗೆ ನಾವು ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಕೀಟ ಪ್ರಪಂಚ ಮತ್ತು ಮೀನು ಪ್ರಪಂಚ ಎನ್ನೋ ಒಂದು ಎರಡು ಹೊಸ ತತ್ವಗಳನ್ನು ಮತ್ತು ಮಾದರಿ ವಸ್ತು ಪ್ರದರ್ಶನಗಳನ್ನು, ಜೊತೆಗೆ ದೇಶೀಯ ತಳಿಗಳ ಬಗ್ಗೆ ಒಂದು ಪ್ರಾತ್ಯಕ್ಷಿಕೆಗಳು ಪ್ರದರ್ಶನ ಮಳಿಗೆಯಲ್ಲಿರುತ್ತೆ. ಜೊತೆಗೆ ಇದು ಇವೆಲ್ಲದರ ಜೊತೆಗೆ ಕೃಷಿ ಯಂತ್ರೋಪಕರಣಗಳ ಬಗ್ಗೆ ಪ್ರಾತ್ಯಕ್ಷಿಕೆಗಳನ್ನು ರೈತರಿಗೋಸ್ಕರ ಹಮ್ಮಿಕೊಂಡಿರ್ತೀವಿ. ಮತ್ತು ಇದರ ಜೊತೆಯಲ್ಲಿ ನಾವು ರೈತರಿಗೆ ಆಹಾರ ಮಳಿಗೆಗಳು ಸುಮಾರು ಏಳ್ನೂರ ಎಪ್ಪತ್ತಕ್ಕೂ ಅಧಿಕ ಆಹಾರ ಮಳಿಗೆಗಳಿರ್ತವೆ. ಅದರ ಜೊತೆಯಲ್ಲಿ ರೈತರಿಗೆ ರಿಯಾಯಿತಿ ದರದಲ್ಲಿ ನಾವು ಮುದ್ದೆ ಊಟನ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿರ್ತೀವಿ. ಮತ್ತು G G K V K ಮುಖ್ಯ ದ್ವಾರದಿಂದ ಕೃಷಿ ವಸ್ತು ಪ್ರದರ್ಶನ ಮಳಿಗೆಗಳನ್ನು ತಲುಪೋದಕ್ಕೆ ಉಚಿತ ಸಾರಿಗೆ ವ್ಯವಸ್ಥೆಗಳು ಸಹ ಇರುತ್ತೆ. ಇದ್ರ ಜೊತೆಯಲ್ಲಿ ರೈತರು ತಾಕುಗಳು, ಇಲ್ಲಿ ಒಣ ಬೇಸಾಯ ತ ಪ್ರಾತ್ಯಕ್ಷಿಕ ತಾಕುಗಳಿರ್ತವೆ, ಮತ್ತು ತೋಟಗಾರಿಕೆ ಬಗ್ಗೆ ಹತ್ರ ತಾಕುಗಳು ಇರುತ್ತವೆ, ನೋಡುವಂಥ ವ್ಯವಸ್ಥೆ ಇದೆ. ಅದೇ ರೀತಿ ಕೃಷಿ ಪ್ರ ನಾನು ಈಗಾಗಲೇ ತಿಳಿಸಿದಂಗೆ ಕೃಷಿ ಪ್ರವಾಸೋದ್ಯಮ ಆಗ್ಬೋದು, ಸಮಗ್ರ ಕೃಷಿ ಆಗ್ಬೋದು, ಹೊಸ ತಂತ್ರಜ್ಞಾನಗಳು ಬಿಡುಗಡೆ ಆಗಿರುವಂಥ ಎಲ್ಲ ಪ್ರಾತ್ಯಕ್ಷಿಕೆಗಳನ್ನು ನಮ್ಮ ಮುಖ್ಯ ಉದ್ದೇಶ ಏನು ಅಂದರೆ ನೋಡಿ ತಿಳಿ ಅನ್ನೋ ತತ್ವ. ರೈತರು ಅಥವಾ ಸಾರ್ವಜನಿಕರು ನೋಡಿದಾಗ ಮಾತ್ರ ತಂತ್ರಜ್ಞಾನದ ಮಹತ್ವ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾವು ಈ ಎಲ್ಲ ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಂಡಿರ್ತೇವೆ. ದಯವಿಟ್ಟು ಎಲ್ಲ ರೈತರು, ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ರೈತರು ಆಗ್ಬೋದು ಮತ್ತು ಬೆಂಗಳೂರು ಮತ್ತು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ವ್ಯಾಪ್ತಿಯಲ್ಲಿ ಇರೋಂಥ ರೈತ ರೈತರು, ರೈತ ಮಹಿಳೆಯರು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಏನು ನಮ್ಮ ವಿಶ್ವವಿದ್ಯಾನಿಲಯದ ಏನು ತಂತ್ರಜ್ಞಾನಗಳಿದ್ದಾವೆ, ಆ ತಂತ್ರಜ್ಞಾನಗಳನ್ನು ಏನು ಪ್ರಾತ್ಯಕ್ಷಿಕ ಮುಖಾಂತರ ತೋರಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದರ ಪ್ರಯೋಜನ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಸಹ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಕೆ ಪಿ ರಘುಪ್ರಸಾದ್ ಅವರು ಮಾತನಾಡಿ, ಈ ಬಾರಿ ಕೃಷಿ ಮೇಳದಲ್ಲಿ ಹಲವು ಬೆಳೆಗಳ ಪ್ರಾತ್ಯಕ್ಷಿಕೆಗಳನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಆ ದೃಶ್ಯಗಳು ಬಹುಕಾಲ ಮನದಲ್ಲುಳಿಯುತ್ತವೆ. ಹಲವು ಬೆಳೆ ಪದ್ಧತಿಗಳು ಅನ್ನದಾತರನ್ನು ಪ್ರೇರೇಪಿಸುತ್ತವೆ ಎಂದು ತಿಳಿಸಿದರು.
ಈ ಬೃಹತ್ ಕೃಷಿ ಮೇಳಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳು ಜರುಗಿದ್ದು, ಈ ಮೇಳಕ್ಕೆ ಲಕ್ಷಾಂತರ ಕೃಷಿಕರು ಆಗಮಿಸುವ ನಿರೀಕ್ಷೆ ಇದೆ.
ಈ ಬಾರಿಯ ಕೃಷಿ ಮೇಳದ ಘೋಷವಾಕ್ಯ ವಿಕಸಿತ ಭಾರತ, ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ ಜಲ ಬೆಳೆ. ಈ ಒಂದು ವಿಷಯದ ಕುರಿತು ಈ ಕೃಷಿ ಮೇಳದಲ್ಲಿ ಹಲವು ತಳಿ ತಂತ್ರಜ್ಞಾನಗಳನ್ನು ಪ್ರದರ್ಶನ ಮಾಡಲಾಗ್ತಾ ಇದೆ. ಮತ್ತೊಂದು ಆಕರ್ಷಣೆ ಅಂತ ಹೇಳಿದ್ರೆ ಈ ಬಾರಿಯ ಕೃಷಿ ಮೇಳದಲ್ಲಿ ಕೃಷಿ ಪ್ರವಾಸೋದ್ಯಮ ಎನ್ನುವ ಒಂದು ಹೊಸ ಪರಿಕಲ್ಪನೆಯನ್ನು ವಿಶ್ವವಿದ್ಯಾನಿಲಯ ಹುಟ್ಟುಹಾಕಿದೆ. ಕೃಷಿಕರಿಗೆ ತಮ್ಮ ಹೊಲಗಳನ್ನೇ ಒಂದು ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿ ಅಭಿವೃದ್ಧಿಪಡಿಸಿ ಪೂರಕ ಆದಾಯದ ಮೂಲವಾಗಿ ಪರಿಣಮಿಸುವ ಒಂದು ಹೊಸ ವಿಧಾನ ಇದಾಗಿದೆ. ಹಾಗಾಗಿ ಇದಕ್ಕಾಗಿಯೇ ಪ್ರತ್ಯೇಕವಾಗಿ ಒಂದು ಪ್ರವಾಸೋದ್ಯಮದ ತಾಕನ್ನು ಸಿದ್ಧಪಡಿಸಲಾಗಿದೆ. ಆಸಕ್ತ ರೈತ ಬಾಂಧವರು ಈ ಕೃಷಿ ಪ್ರವಾಸೋದ್ಯಮ ತಾಕಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ಅದೇ ರೀತಿ ಈ ಬಾರಿಯ ಕೃಷಿ ಮೇಳದ ಮತ್ತೊಂದು ಆಕರ್ಷಣೆ ಮತ್ಸ್ಯಲೋಕ. ತಮ್ಮೆಲ್ಲರಿಗೂ ಗೊತ್ತಿದೆ, ಪ್ರಸ್ತುತ ದಿನಮಾನಗಳಲ್ಲಿ ಮತ್ಸ್ಯ ಕೃಷಿ, ಮೀನು ಕೃಷಿ ಸಾಕಷ್ಟು ಹೆಚ್ಚಿನ ಬೇಡಿಕೆಯನ್ನು ಕಂಡುಕೊಳ್ತಾ ಇದೆ. ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇರತಕ್ಕಂತಹ ಈ ಮೀನು ಕೃಷಿ ಕೃಷಿಕರಿಗೆ ಪೂರಕ ಆದಾಯದ ಮೂಲ ಸಹ ಆಗಿದೆ. ಹಾಗಾಗಿ ಈ ಮತ್ಸ್ಯ ಕೃಷಿಯ ಎಲ್ಲ ಪ್ರಕಾರಗಳನ್ನು ಒಂದೇ ಸೂರಿನಡಿಯಲ್ಲಿ ಪ್ರಸ್ತುತಪಡಿಸುವ ಒಂದು ವಿಶೇಷ ಪ್ರಾಂಗಣವನ್ನು ಈ ಬಾರಿ ನಾವು ನಿರ್ಮಿಸಿದ್ದೇವೆ. ದಯವಿಟ್ಟು ರೈತ ಬಾಂಧವರು ತಪ್ಪದೆ ನವೆಂಬರ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಜಿ ಕೆ ವಿ ಕೆ ಆವರಣದಲ್ಲಿ ಆಯೋಜಿಸಿರುವ ಕೃಷಿ ಮೇಳ ಇಪ್ಪತ್ತು ಇಪ್ಪತ್ತೈದಕ್ಕೆ ತಪ್ಪದೇ ಭಾಗವಹಿಸಿ ಈ ಮೇಳದಲ್ಲಿ ನಾವು ನೀವು ಭೇಟಿಯಾಗೋಣ.
ಬೆಂಗಳೂರಿನ ಸಸ್ಯಕಾಶಿ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ಜಿಕೆವಿಕೆ ಆವರಣದಲ್ಲಿ ಇತ್ತೀಚೆಗೆ ಹನ್ನೊಂದನೇ ಆವೃತ್ತಿಯ ಭಾರತೀಯ ತೋಟಗಾರಿಕಾ ಕಾಂಗ್ರೆಸ್ ವಿಜ್ಞಾನಿಗಳ ನಾಲ್ಕು ದಿನಗಳ ಸಮಾವೇಶವು ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಡಿಎಆರ್ಇ ಮಾಜಿ ಕಾರ್ಯದರ್ಶಿ ಹಾಗೂ ಐಸಿಎಆರ್ ಮಾಜಿ ಮಹಾನಿರ್ದೇಶಕರಾದ ಪದ್ಮಭೂಷಣ ಡಾಕ್ಟರ್ ಆರ್ ಎಸ್ ಪರೋಡಾ ಅವರು ಹನ್ನೊಂದನೇ ಆವೃತ್ತಿಯ ಭಾರತೀಯ ತೋಟಗಾರಿಕಾ ಕಾಂಗ್ರೆಸ್ ವಿಜ್ಞಾನಿಗಳ ಸಮಾವೇಶವನ್ನು ಉದ್ಘಾಟಿಸಿದರು. ಡಿಎಆರ್ಇ ಕಾರ್ಯದರ್ಶಿ ಹಾಗೂ ಐಸಿಎಆರ್ನ ಮಹಾನಿರ್ದೇಶಕರಾದ ಡಾಕ್ಟರ್ ಎಂಎಲ್ ಜಾಟ್ ಅವರು ಸಮಾವೇಶದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಸಮಾರಂಭದಲ್ಲಿ ಐಎಎಚ್ಎಸ್ ಅಧ್ಯಕ್ಷರು ಹಾಗೂ ತೋಟಗಾರಿಕಾ ವಿಜ್ಞಾನದ ಉಪ ಮಹಾನಿರ್ದೇಶಕರಾದ doctor S K Singh, Bengaluru ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ ಕುಲಪತಿ doctor S V Suresh, Texas ವಿಶ್ವವಿದ್ಯಾಲಯದ ಡಾಕ್ಟರ್ ಭೀಮು ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು.
Today, the progress that we have made, even in case of food also we were importing.
So we have attained food security to a greater extent, but uh, as has already been highlighted, what we now need is, uh, and which is our biggest challenge as far as sustainable development goals are concerned, the nutritional security, the hidden hunger. And for that, horticulture is a sector which can play tremendous role.
We have achieved so much in agriculture in the country, which we can cherish and we can take all the pride. But the challenges are growing. We have still fifty percent women malnourished. So it's not the quantity, it's the quality which matters.
This Congress has got nine technical sessions. It deals with the horticulture diversity, conservation, pre-breeding, then uh, uh, both conventional and non-conventional crop improvement, production of plant variety, then bioprospecting of indigenous and the opportunity crop, as our Honorable D Gs professed that we never should call them underutilized or I mean, poor mass crops. It should be our opportunity crops where India can take a lead and show to the world that how it can be brought into the main fold. What our horticulture commissioner had talked about, we have to be vocal for local, and that's one of the spirit which we are thinking of.
That may be possible only through development of horticulture in the country. We have achieved calorie sufficiency, but we are looking for the nutritional security in future. And I feel the key issues or challenges of horticulture development in the country is already known to all of us, and which we need to be addressed at the earliest. And during this session, I expect the deliberations will throw a light on how efficiently we can manage this horticulture development in the country with the recent technologies that can be brought into this.
This conference brings together global experts working on genomics, germplasm conservation, speed breeding, clean plant programs, value chain development, post-harvest technologies, and A I-enabled production systems, reflecting the cross-disciplinary nature of horticultural innovation.
ಒಟ್ಟಿನಲ್ಲಿ ಬೆಂಗಳೂರಿನ ಜಿಕೆವಿಕೆ ಆವರಣದಲ್ಲಿ ನಡೆದಂತಹ ಹನ್ನೊಂದನೇ ಆವೃತ್ತಿಯ ಭಾರತೀಯ ತೋಟಗಾರಿಕಾ ಕಾಂಗ್ರೆಸ್ ವಿಜ್ಞಾನಿಗಳ ನಾಲ್ಕು ದಿನಗಳ ಸಮಾವೇಶವು ದೇಶದ ಮುಂದಿನ ತೋಟಗಾರಿಕೆ ವಲಯದ ಅಭಿವೃದ್ಧಿಗೆ ಮಾರ್ಗದರ್ಶಿ ಎಂದೇ ಹೇಳಬಹುದು.